ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ pmkisansammannidhi ಯೋಜನೆ ಅಂದರೆ ಏನು, ಅದರ ಲಾಭಗಳು ಏನು ಅಂತ. 2019ರಿಂದ ಕೇಂದ್ರ ಸರ್ಕಾರ ರೈತರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ pmkisansamman nidhi ಅನ್ನೋ ಯೋಜನೆನ ಜಾರಿಗೆ ತಗೊಂಬಂದಿದೆ. ಇದರಲ್ಲಿ ವರ್ಷಕ್ಕೆ 6,000 ರೂಪಾಯಿ, 4 ತಿಂಗಳಿಗೆ ಒಂದು ಕಂತಿನಂತೆ, ಒಂದು ಕಂತಿಗೆ 2,000 ರೂಪಾಯಿನಂತೆ 6,000 ರೂಪಾಯಿ ವರ್ಷಕ್ಕೆ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ 20ನೇ ಕಂತಿನ ಹಣ ಬಿಡುಗಡೆಯಾಗಿದೆ, ಎಲ್ಲರ ಖಾತೆಗೆ ಜಮೆ ಕೂಡ ಆಗಿದೆ. ಅದು ಆಗಸ್ಟ್ 2ನೇ ತಾರೀಕು ಬಿಡುಗಡೆ ಕೂಡ ಆಗಿದೆ. ಇನ್ನು ಮುಂದಿನ ಕಂತು ಯಾವುದಂದರೆ 21ನೇ ಕಂತು. ಈ 21ನೇ ಕಂತಿನ ಹಣ ಯಾವಾಗ ಬಿಡುಗಡೆಯಾಗುತ್ತೆ, ಈ ಒಂದು ಹಣನ ಪಡ್ಕೋಬೇಕಂದ್ರೆ ನೀವು ಏನೆಲ್ಲ ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಏಕೆಂದರೆ ಸ್ನೇಹಿತರೆ, ಈಗ 20ನೇ ಕಂತಿನ ಹಣ ಕೂಡ ಕೆಲವೊಂದಷ್ಟು ರೈತರಿಗೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕಾರಣಗಳು ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಒಂದು ಕಾರಣಗಳು ನಿಮಗೆ ಗೊತ್ತಾದರೆ ಆ ಸಣ್ಣ ಪುಟ್ಟ ತಪ್ಪುಗಳನ್ನ ನೀವು ಸರಿ ಮಾಡ್ಕೊಳ್ಳೋದ್ರಿಂದ 21ನೇ ಕಂತಿನ ಹಣವನ್ನು ಯಾವುದೇ ರೀತಿ ತೊಂದರೆ ಇಲ್ಲದೆ ನೀವು ಪಡ್ಕೋಬಹುದು. ಜೊತೆಗೆ ಹೊಸದಾಗಿ ಏನಾದರೂ ಯಾರಾದರೂ pmkisansammannidhi ಯೋಜನೆಗೆ ಅರ್ಜಿಯನ್ನು ಹಾಕೋರಿದ್ರೆ ಅವರಿಗೆ ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಯಾವ ರೀತಿ ಅರ್ಜಿ ಹಾಕಬೇಕಾಗುತ್ತೆ ನೀವು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕೆಲವೊಂದಷ್ಟು ಜಾಲತಾಣಗಳಲ್ಲಿ pmkisansammannidhi ಯೋಜನೆಯ ಹಣ 21ನೇ ಕಂತಿನ ಹಣ ಜಾಸ್ತಿ ಆಗುತ್ತೆ, ಹೆಚ್ಚಳ ಆಗುತ್ತೆ, ಇನ್ನು ಅದು ಇಷ್ಟು 7,000 ರೂಪಾಯಿ ಜಾಸ್ತಿ ಆಗುತ್ತೆ, ಕಂತಿಗೆ 3,000 ರೂಪಾಯಿ ಬರುತ್ತೆ, ಈ ಥರ ಎಲ್ಲ ಸುಮಾರಷ್ಟು ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಈ 7,000 ರೂಪಾಯಿ ಅನ್ನೋದು ಖಂಡಿತವಾಗಲೂ pmkisansammannidhi ಯೋಜನೆಯಲ್ಲಿ ಸಿಗ್ತಾ ಇದೆ. ಆದರೆ ಇದು ಕೇವಲ ಆಂಧ್ರ ಪ್ರದೇಶ ರಾಜ್ಯದ ಜನರಿಗೆ ಮಾತ್ರ, ಆಂಧ್ರದ ರೈತರಿಗೆ ಮಾತ್ರ ಸಿಗ್ತಾ ಇದೆ. ಯಾಕೆಂದರೆ pmkisansammannidhi ಯೋಜನೆಯಲ್ಲಿ ವರ್ಷಕ್ಕೆ 6,000 ರೂಪಾಯಿ ಏನು ಇವ್ರು ಕೊಡ್ತಿದ್ದಾರೋ ಅದರ ಜೊತೆಗೆ ಆಂಧ್ರ ಗೌರ್ಮೆಂಟ್ ಕೂಡ ಇನ್ನೂ 14,000 ರೂಪಾಯಿಯನ್ನು ಸೇರಿಸಿ ಒಟ್ಟು 20,000 ರೂಪಾಯಿ ಅಂತ ಕೊಡ್ತಾ ಇದೆ ವರ್ಷಕ್ಕೆ. ಆ ಹಣವನ್ನು ಕೂಡ pmkisansammannidhi ಯೋಜನೆನ ಯಾವಾಗ ಕೊಡ್ತಾರೋ ಅದ್ರ ಜೊತೆಯಲ್ಲೇ ಅವರು ಕೂಡ ಸೇರಿಸ್ಕೊಡ್ತಾರೆ. ಅದರ ಅವ್ರ ಪಾಲನ್ನು ಇವ್ರ ಪಾಲನ್ನು ಎರಡನ್ನೂ ಕೂಡ ಸೇರಿಸಿ ಒಟ್ಟಾಗಿ ರೈತರ ಖಾತೆಗೆ ಹಾಕ್ತಾರೆ. ಏಕೆಂದರೆ ಇದರಲ್ಲಿ ಎರಡು ರೀತಿ ಬೆನಿಫಿಟ್ ಆಗುತ್ತೆ. ಏಕೆಂದರೆ ಕೇಂದ್ರ ಸರ್ಕಾರದ ಯೋಜನೆ ಅಂತ ಎಲ್ಲ ರೈತರು ಕೂಡ ರಿಜಿಸ್ಟರ್ ಮಾಡಿಸಿರ್ತಾರೆ, ತಮ್ಮ ದಾಖಲೆಗಳನ್ನ ಸರಿಯಾಗಿ ಕೊಟ್ಟಿರ್ತಾರೆ. ಅದ್ರ ಜೊತೆಯಲ್ಲಿ ಈ ಹಣವನ್ನು ಕೂಡ ಹಾಕೋದ್ರಿಂದ ಒಂದೇ ಸಲ ಅವರ ಖಾತೆಗೆ ಜಮೆ ಆಗುತ್ತೆ. ಇಲ್ಲಾಂದರೆ ಇದಕ್ಕೂ ಮತ್ತೆ ಸಪ್ರೇಟಾಗಿ ಅರ್ಜಿ ಹಾಕಬೇಕಾಗುತ್ತೆ. ಏಕೆಂದರೆ PM ಕಿಸಾನ್ಗೆ ತೊಗೊಂಡ್ಮೇಲೆ ಇವರು ಅನ್ನದಾತ ಸುಖೀಭವ ಅನ್ನೋ ಯೋಜನೆಯನ್ನು ಆಂಧ್ರ ಗೌರ್ಮೆಂಟ್ ಅವರು ಮಾಡಿದ್ದಾರೆ. ಅದಕ್ಕೆ ಮತ್ತೆ ಸಪ್ರೇಟಾಗಿ ಎಲ್ಲ ರೈತರು ಅರ್ಜಿ ಹಾಕಬೇಕು. ಅಲ್ಲೇನಾದ್ರು ಸಣ್ಣ ಪುಟ್ಟ ತಪ್ಪುಗಳಾದ್ರೆ ಮತ್ತೆ ಅವರು ದುಡ್ಡು ಸಿಗಲ್ಲ, ಈ ಥರ ತುಂಬಾ ರಿಸ್ಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಒಂದೇ ಸಲ ಅದರ pmkisansammannidhi ಯೋಜನೆಯ ಹಣದ ಜೊತೆಗೇ ಈ ಹಣವನ್ನು ಕೂಡ ಹಾಕ್ತಿದ್ದಾರೆ. ಅದೊಂದು ರಾಜ್ಯ ಬಿಟ್ಟರೆ ಬೇರೆ ಯಾವ ರಾಜ್ಯದಲ್ಲೂ ಕೂಡ ಇದರ ಹಣ ಹೆಚ್ಚಳ ಆಗಿಲ್ಲ. ಇದುವರೆಗೂ ಏನು 2000 ರೂಪಾಯಿ ಕೊಡ್ತಾಯಿದ್ರು ಒಂದು ಕಂತಿಗೆ, ಅದೇ ಹಣನೇ ಕೊಡ್ತಾರೆ. ಹಾಗಾಗಿ ಹೆಚ್ಚಿಗೆ ಕೊಡ್ತೀವಿ ಅಂತ ಸರ್ಕಾರದಿಂದ ಯಾವುದೇ ರೀತಿಯ ಅಧಿಕೃತ ಮಾಹಿತಿಗಳು ಸಿಕ್ಕಿಲ್ಲ. ನೀವು ಯಾವುದಾದ್ರೂ ಫೇಕ್ ಮೆಸೇಜ್ಗಳು ಬಂದರೆ ಅದನ್ನು ಯಾವುದೇ ಕಾರಣಕ್ಕೂ ನಂಬಬೇಡಿ. ಯಾವುದಾದ್ರೂ ಲಿಂಕ್ಗಳನ್ನ ಕಳಿಸಿದ್ರೆ ಯಾವುದೇ ಕಾರಣಕ್ಕೂ ಆ ಲಿಂಕ್ಗಳನ್ನ ಕ್ಲಿಕ್ ಮಾಡಬೇಡಿ. ಕ್ಲಿಕ್ ಮಾಡಿದ್ರೆ ನಿಮ್ಮ ಅಕೌಂಟ್ನಲ್ಲಿರುವಂಥ ಇದ್ದ ಬದ್ದ ಹಣ ಎಲ್ಲ ಗುಳುಂ ಸ್ವಾಹ ಆಗೋಗುತ್ತೆ. ಇದೊಂದು ನಿಮಗೆಲ್ಲ ಎಚ್ಚರಿಕೆ ಸ್ನೇಹಿತರೆ, ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು 21ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂದರೆ ಸ್ನೇಹಿತರೆ, ಇದುವರೆಗೂ ಕೂಡ ಬಿಡುಗಡೆ ಆದಾಗೆಲ್ಲ ಏಪ್ರಿಲ್, ಮೇ, ಜೂನ್, ಜುಲೈ ಈ 4 ತಿಂಗಳಿಂದ ಒಂದು ಕಂತು. ಯಾಕಂದರೆ ಹೊಸ ಆರ್ಥಿಕ ವರ್ಷ ಶುರುವಾಗೋದು ಏಪ್ರಿಲ್ ತಿಂಗಳಿಂದ, ಈ 4 ತಿಂಗಳಿಂದ ಒಂದು ಕಂತು ಕೊಡ್ತಾರೆ. ಅದರ ಮುಂದಿನ ಕಂತಿನ ಎರಡನೇ ಕಂತಿನ ಹಣವನ್ನು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ 4 ತಿಂಗಳಿನ ಒಂದು ಕಂತಿನ ಹಣವನ್ನು ಸಾಮಾನ್ಯವಾಗಿ ಅಕ್ಟೋಬರ್ ತಿಂಗಳಲ್ಲೇ ಹೆಚ್ಚು ಬಾರಿ ಬಿಡುಗಡೆ ಮಾಡಿದ್ದಾರೆ. ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗಿರೋದು ತುಂಬಾ ಕಡಿಮೆ. ಹಾಗಾಗಿ ನಿರೀಕ್ಷೆಯಂತೆ ಅಕ್ಟೋಬರ್ ತಿಂಗಳಿನಲ್ಲೇ ಈ ಒಂದು pmkisansammannidhi ಯೋಜನೆಯ 21ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತ ಅಂದಾಜು ಮಾಡಲಾಗಿದೆ. ಆದರೆ ಕೇಂದ್ರ ಸರ್ಕಾರದಿಂದ ಯಾವುದೇ ಅಧಿಕೃತವಾದಂತಹ ಮಾಹಿತಿ ಬಂದಿಲ್ಲ. ಆದರೆ ಕೆಲವೊಂದು ಲೆಕ್ಕಾಚಾರಗಳ ಪ್ರಕಾರ ಅಕ್ಟೋಬರ್ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ. ಆದರೆ 20ನೇ ಕಂತಿನ ಹಣ ಮಾತ್ರ ಜುಲೈ ತಿಂಗಳ ಒಳಗಡೆನೆ, ಜೂನ್ ಅಥವಾ ಜುಲೈಲಿ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಕೆಲವೊಂದು ಕಾರಣಾಂತರಗಳಿಂದ ಆಗಸ್ಟ್ ತಿಂಗಳಿಗೆ ಹೋಯಿತು. ಆದಷ್ಟು ಕೂಡ ಆಗಸ್ಟ್ ತಿಂಗಳ ಮೊದಲ ವಾರದಲ್ಲಿ 2ನೇ ತಾರೀಕಲ್ಲೇ ಅದನ್ನು ಬಿಡುಗಡೆ ಕೂಡ ಮಾಡಿದ್ದಾರೆ. ನೀವೇನಾದರೂ 21ನೇ ಕಂತಿನ ಹಣವನ್ನು ಪಡ್ಕೋಬೇಕು ಅಂತಂದರೆ, 20ನೇ ಕಂತಿನ ಹಣ ಈಗಾಗಲೇ ನಿಮ್ಮ ಖಾತೆಗೆ ಬಂದಿದ್ದರೆ ಅಂಥವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ, 21ನೇ ಕಂತಿನ ಹಣ ಬಂದೇ ಬರುತ್ತೆ. ಅಕಸ್ಮಾತ್ 20ನೇ ಕಂತಿನ ಹಣ ತಗೊಳ್ಳುವಾಗ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳೇನಾದ್ರು ಆಗಿತ್ತು ಅಂದರೆ, ನೀವು 21ನೇ ಕಂತಿನ ಹಣವನ್ನು ತಗೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ದಾಖಲೆಗಳನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. eKYCಯನ್ನು ಮೊದಲು ಕಂಪ್ಲೀಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕಿಗೆ ಲಿಂಕ್ ಆಗಿದೆಯಾ ಇಲ್ವಾ ನೋಡ್ಕೊಳ್ಳಿ. ಮತ್ತು ನಿಮ್ಮ ಏನು IFSC ಕೋಡು ಮತ್ತು ಅಕೌಂಟ್ ನಂಬರ್ನ ನೀವೇನು ಕೊಟ್ಟಿರ್ತೀರ pmkisansammannidhi ಯೋಜನೆಗೆ, ಅಲ್ಲಿ ಅದು ಸರಿಯಾಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ಮತ್ತು ಎಲ್ಲ ಕಡೆ ನಿಮ್ಮ ಹೆಸರು ಒಂದೇ ರೀತಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಭೂಮಿಯ ದಾಖಲೆ, ಇದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಭೂಮಿಯ ದಾಖಲೆಗಳು ಸರಿಯಾಗಿದೆಯಾ, ಅಲ್ಲೂ ಕೂಡ ನಿಮ್ಮ ಹೆಸರು ಸರಿಯಾಗಿದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ತಿದ್ಕೊಳ್ಳಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೋಬೇಕು. ಆಧಾರ್ ಕಾರ್ಡ್ ಮಾಡಿಸಿದಾಗಿಂದ ಯಾವತ್ತು ನೀವು ಮಾಡಿಸಿರ್ತೀರೋ ಅಲ್ಲಿಂದ 10 ವರ್ಷ ಕಳೆದ ನಂತರ ನೀವು ಆಧಾರ್ ಕಾರ್ಡನ್ನು ರೀ ಅಪ್ಡೇಟ್ ಮಾಡಲೇಬೇಕಾಗುತ್ತೆ. ಮಾಡಲಿಲ್ಲ ಅಂದರೆ ನಿಮಗೆ DBT ಮುಖಾಂತರ ಬರುವಂಥ ಯಾವುದೇ ರೀತಿಯ ಸೌಲಭ್ಯಗಳು ಕೂಡ, ಯಾವುದೇ ಹಣಗಳು ಕೂಡ ನಿಮ್ಮ ಖಾತೆಗೆ ಜಮೆ ಆಗೋದಿಲ್ಲ. ಹಾಗಾಗಿ ಅದು ಪೆಂಡಿಂಗ್ ಆಗಿ ಉಳ್ಕೊಂಬಿಡುತ್ತೆ. ಹಾಗಾಗಿ ಅದನ್ನು ಮಾಡಿಸಿದ್ರೆ ಮಾತ್ರನೇ ನಿಮ್ಮದು ಆಧಾರ್ ಸೀಡಿಂಗ್ ಆಗುತ್ತೆ. ಆವಾಗ ಸರ್ಕಾರದ ಯಾವುದೇ ಸೌಲಭ್ಯಗಳಾದರೂ ಕೂಡ ನಿಮ್ಮ ಆ ಖಾತೆಗೆ ಬಂದು ಜಮೆ ಆಗೋಗುತ್ತೆ. ಇನ್ನು ಈ ಹೊಸ್ದಾಗಿ ಏನಾದ್ರು ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಕೆಲವೊಂದಷ್ಟು ದಾಖಲೆಗಳನ್ನ ನಿಮ್ಮ ಹತ್ರ ಇಟ್ಕೊಂಡಿರಬೇಕಾಗುತ್ತೆ. ಮುಖ್ಯವಾದ ದಾಖಲೆಗಳು ಏನು ಅನ್ನೋದನ್ನು ನಾನು ಹೇಳ್ತೀನಿ. ಮೊದಲನೇದೇ ಆಧಾರ್ ಕಾರ್ಡ್ ಬೇಕು, ಮತ್ತು ನಿಮ್ಮ ಬ್ಯಾಂಕ್ ಖಾತೆಯ ವಿವರಗಳು ಬೇಕು, ನಿಮ್ಮ ಹತ್ರ ಪಾಸ್ಬುಕ್ ಇರಬೇಕು, ಮತ್ತು ನೀವು ಭಾರತೀಯರು ಅನ್ನೋದಕ್ಕೋಸ್ಕರ ನಿಮಗೆ ಪೌರತ್ವದ ಪುರಾವೆ ಬೇಕು. ರೇಷನ್ ಕಾರ್ಡು, ಮತದಾರರ ಗುರುತಿನ ಚೀಟಿ, ಈ ಥರದ್ದು ಯಾವ್ದಾದ್ರು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆಗ್ಬೋದು, ಈ ಥರ ಯಾವ್ದಾದ್ರು ಸರಿ ಒಂದು ಇರಲೇಬೇಕಾಗುತ್ತೆ. ಮತ್ತು ನಿಮ್ಮ ಭೂಮಿಯ ಮಾಲೀಕತ್ವದ ದಾಖಲೆಗಳು ಬೇಕಾಗುತ್ತೆ. ಮತ್ತು ನಿಮ್ಮದು ಪಾಸ್ಪೋರ್ಟ್ ಸೈಜಿನ ಫೋಟೋಗಳು ಬೇಕಾಗುತ್ತೆ. ಮತ್ತು ನಿಮ್ಮ KYC ವಿವರಗಳು, ನೀವು ಬ್ಯಾಂಕಿಗೆ ಈಗ ಹೇಳಿದ್ನಲ್ಲ ನಾನು ಆವಾಗಲೇ KYC ವಿವರಗಳು, ಅದನ್ನೆಲ್ಲ ಕಂಪ್ಲೀಟ್ ಮಾಡಿರೋಂಥ ದಾಖಲೆಗಳು ನಿಮಗೆ ಬೇಕಾಗುತ್ತೆ, ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ನೀವು ಯಾರ್ಯಾರಿಗೆಲ್ಲ ಬರೋಲ್ಲ ಈ ಒಂದು pmkisansammannidhi ಯೋಜನೆಯ ಹಣ ಅಂತಂದರೆ, 21ನೇ ಕಂತಿನ ಹಣ ಕೂಡ ಯಾರಿಗೂ ಬರಲ್ಲ ಅಂತಂದರೆ, ನೀವೇನಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರು ಸರ್ಕಾರಿ ನೌಕರಿ ಸಿಕ್ಕಿದ್ರೆ ಅಥವಾ 10,000ಕ್ಕಿಂತ ಹೆಚ್ಚಿಗೆ ಪಿಂಚಣಿ ಏನಾದ್ರು ತಗೋತಾ ಇದ್ದರೆ, ಈ ಥರದ ಕೆಲವೊಂದಷ್ಟು ಜನಗಳಿಗೆ ಈ ಒಂದು ಯೋಜನೆಯ ಹಣ ಸಿಗೋದಿಲ್ಲ. ಅದನ್ನು ಸರ್ಕಾರ ಸ್ಟಾಪ್ ಮಾಡುತ್ತೆ, ಕಡಿತ ಮಾಡುತ್ತೆ. ಸ್ನೇಹಿತರೆ, ನಿಮಗೆ ಈಗ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದಿಷ್ಟು ಇವತ್ತಿನ pmkisansamman ಯೋಜನೆಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಏಕೆಂದರೆ ಇದನ್ನು ಶೇರ್ ಮಾಡೋದ್ರಿಂದ ಕೆಲವೊಂದಷ್ಟು ರೈತರಿಗೆ ಈ ಒಂದು ವಿಡಿಯೋ ಉಪಯೋಗ ಆಗ್ಬೋದು ಅನ್ನೋದು ನನ್ನ ಒಂದು ಭಾವನೆ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.